Hi friends, welcome back to my channel. Good morning. Oh sorry sorry good morning ಎಲ್ಲ ಗುಡ್ ಆಫ್ಟರ್ನೂನ್ ನೋಡ್ರಿ. ಟೈಮ್ ಬಂದು ತಿರುಗಿ ಎಷ್ಟು ಎರಡು ಗಂಟೆ ಆಗೈತಿ. ಮಾರ್ನಿಂಗಿಂದ ಮಾಡ್ಬೇಕಂದ್ರೆ ಡೈಲಿ ರೂಟೀನ್ ಅದೇ ಐತೆ ನೋಡ್ರಿ. ಹಂಗಾಗಿ ಮಾಡಲ್ಲ. ನಿನ್ನೆ ನೋಡ್ರಿ ಕರ್ಚಿಕಾಯ್ದು ಮಾಡಿ ಫುಲ್ ಸುಸ್ತಾಗಿ ಮಲ್ಕೊಂಡ್ಬಿಟ್ಟಿದ್ವಿ. ಮಲ್ಕೋಬೇಕಾದ್ರೆ ರಾತ್ರಿ ಎಷ್ಟು ಒಂದೂವರೆ ಎರಡು ಗಂಟೆ ಆಗಿತ್ತು ನೋಡ್ರಿ. ಲೇಟಾಗಿ ಮಲ್ಕೊಂಡಿವಿ. ಒಂಬತ್ತು ಗಂಟೆಗೆ ಕರ್ಚಿಕಾಯಿ ಮಾಡೋದು ಮುಗ್ದೈತಿ. ಬಟ್ ಅದು ಅಂತ ಇರ್ತೈತಲ್ರಿ ಕೆಲಸ ಒಳಗೆ ಟೈಮ್ ಆಗ್ಬಿಡ್ತು. ಇವತ್ತು ನೋಡ್ರಿ ರೆಡಿ ಆಗ್ಬಿಟ್ಟು ಎಲ್ಲಿಗೆ ಹೊಂಟಿನಿ ಅಂದ್ರೆ ನಮ್ಮ ರಿಲೇಟಿವ್ಸ್ ಒಳಗೆ ಫಂಕ್ಷನ್ ಐತಿ ನೋಡ್ರಿ, ಕುಬ್ಸ ಐತಿ. ಹಾಗಾಗಿ ಅಲ್ಲಿ ಹೊಂಟಿವಿ. ಮನೆ ಮುಂದೆ ಮೌನಿ ಶಾಂತಿ ಐತಿ ನೋಡ್ರಿ, ಅದನ್ನೂ ಐತಿ. ಹಂಗೂ ಅಲ್ಲಿ ಹೋಗ್ಬೇಕಂತೇಳಿ ನಮ್ಮ ಮನೆಯವ್ರು ಬರ್ತಂದಾರ, ಹಂಗಾಗಿ ವೇಟ್ ಮಾಡಾಕತ್ತಿ ನೋಡ್ರಿ. ಮನೆ ಕೆಲಸ ಎಲ್ಲ ಆಯಿತು. ಬಟ್ಟೆ ಅಂತೂ ದಿವ್ಯಾ ತೊಳತ, ಸಂಡೇ ಐತ್ಲ, ಹಾಗಾಗಿ ಮಾರ್ನಿಂಗ್ ಮಾರ್ನಿಂಗ್ ಡ್ಯೂಟಿ ಇದ್ದಿಲ್ಲ ನೋಡ್ರಿ, ಮುಗೀತಿ ಈಗ ಮಾರ್ನಿಂಗ್ ಡ್ಯೂಟಿ. ನೆಕ್ಸ್ಟ್ ನಾಳೆಯಿಂದ ಆಫ್ಟರ್ನೂನ್ ಡ್ಯೂಟಿ ಸ್ಟಾರ್ಟ್ ಆಗುತ್ತೆ. ಇವತ್ತು ಸಂಡೇ ಐತಿ, ಐದು ಗಂಟೆ ಡ್ಯೂಟಿಗೆ ಹೋಗ್ಬೇಕು ನೋಡ್ರಿ. ನಾ ಈಗ ಹೋಗಿ ಮನೆ ಮುಂದೆ ಫಂಕ್ಷನ್ ಐತ್ಲ, ಅಲ್ಲಿಷ್ಟು ಹೋಗಿ ನೆಕ್ಸ್ಟ್ ಅಲ್ಲಿ ಕುಬ್ಸಕ್ಕಿಟ್ಟು ಹೋಗ್ಬೇಕು ನೋಡ್ರಿ. ನೋಡ್ರಿ ನಂದು ಸಾರಿ ಈ ಥರ ಐತಿ, ಈ ಥರ ರೆಡಿ ಆಗಿ ನೋಡ್ರಿ. ಬರ್ರಿ ಹೋಗಮ್ಮ. ಈಗ ಚಿನ್ನೂ ರೆಡಿ ಮಾಡೀನಿ, ಅವ್ರ ಪಪ್ಪ ಬರ್ತೀನಿ ಅಂದ್ರೆ ವೇಟ್ ಮಾಡಾತೀನಿ. ನೆಕ್ಸ್ಟ್ ಎಲ್ಲೆಲ್ಲಿ ಹೋಗ್ತೀವಿ ಏನೇನಾಗುತ್ತೆ ಇವತ್ತಿನ ಡೈಲಿ ರೂಟೀನೆಲ್ಲ ಕಂಟಿನ್ಯೂ ಆಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ.
ಹೊರಗಡೆ ನೋಡ್ರಿ, ನಮ್ಮ ಮನೆ ಮುಂದೆ ನಿನ್ನೆ ನೈಟ್ ತೋರಿಸಿದ್ನಲ್ಲ ಮನಿ ಶಾಂತಿ ಐತಿ ಅಂತ ಹೇಳಿ, ನಮ್ಮ ಮನೆ ಕಾಂಪೌಂಡಿಗೆ ಐತಿ ಮುಂದೆ ಐತೆ ನೋಡ್ರಿ. ಅಲ್ಲಿನೂ ಆಲ್ರೆಡಿ ಊಟ ಸ್ಟಾರ್ಟ್ ಆಗೈತೆ ನೋಡ್ರಿ. ಟೈಮ್ ಬಂದು ಎರಡು ಗಂಟೆಗೆ ನಾನು ಹೋಗ್ಬೇಕಂತ ಹೋಗೋದಾಗಿಲ್ಲ ನೋಡ್ರಿ. ಆಮೇಲೆ ನಮ್ಮ ಮನೆಯವ್ರು ಬಂದ್ಮ್ಯಾಗ ಎಲ್ಲರೂ ಕೂಡಿ ಹೋದ್ರಾತಂತ ಬಿಟ್ಟೆ. ಮನೆಯೊಳಗೆ ಅದು ಮಾಡ್ಕೊಂಡು ಕೂತೆ, ಟೈಮ್ ಹೋಗಿದ್ದೆ ಗೊತ್ತಲ್ಲ ನೋಡ್ರಿ. ಆಲ್ರೆಡಿ ಎಲ್ಲರೂ ಊಟ ಮಾಡಾಕತ್ತಾರ. ಈಗ ಮನೆ ಓಪನಿಂಗು ಆಗೈತೆ ನೋಡ್ರಿ. ಆಮೇಲೆ
ನಮ್ಮ ಮನೆಯವರು ಬಂದಾರ ನೋಡ್ರಿ, ಬರ್ರಿ ಹೊಂಟಿ ಫಂಕ್ಷನ್ಗೆ.
ಸೀಮಂತ ಕಾರ್ಯಕ್ರಮ ಅಂತಂದಲ್ರಿ, ಇಲ್ಲಿ ಬಂದ್ವಿ ನೋಡ್ರಿ. ಫುಲ್ಲು ದೂರ ಇತ್ತದು, ಅದ್ರಾಗ ಬಿಸಿಲು ನೋಡ್ರಿ, ಫುಲ್ಲು ಬಿಸಿಲಿತ್ತು. ಮತ್ತು ಹಾಗೆ ನಮ್ಮ ಮನೆಯವ್ರು ಬಂದರು, ಬಂದ ತಕ್ಷಣ ಈ ಕಡೆ ಬಂದ್ಬಿಟ್ರು. ಟೈಮ್ ಭಾಳ ಆಗಿತ್ತಂತೆ. ಇವ್ರದೇ ನೋಡ್ರಿ ಕುಬ್ಸ ಅಂತ ಹೇಳಿದ್ರೆ ನಮ್ಮ ರಿಲೇಟಿವ್ಸ್ ಒಳಗೆ ನೋಡ್ರಿ. ಇಲ್ಲಿ ಬಿಬಿ ಶೋರ್ ಐತಿ. ಈಗೆಲ್ಲ ಫಂಕ್ಷನ್ ಸ್ಟಾರ್ಟ್ ಆಗಿತ್ತು ನೋಡ್ರಿ ಆಲ್ರೆಡಿ. ಯಾಕಂದ್ರೆ ನಾವೇ ಲೇಟಾಗಿ ಬಂದ್ವಿ. ಬರೀ ಈಗೆಲ್ಲ ಕಂಟಿನ್ಯೂ ಮಾಡೋಮಂತ ವಿಡಿಯೋಸ್. ಸ್ಟೇಜ್ ಮ್ಯಾಗ ಹೋಗಿ ವಿಶ್ ಮಾಡಿ ಒಂದು ಫೋಟೋಸ್ ಎಲ್ಲ ತಗ್ಸ್ಕೊಂಡು ತಗ್ಸ್ಕೊಂಡು ಈಗ ಕೆಳಗಡೆ ಹೊಂಟಿ ನೋಡ್ರಿ. ಎಲ್ಲ ರಿಲೇಟಿವ್ಸ್ ಬಂದಿದ್ರು, ಹಾಗೆ ಮಾತಾಡ್ಸ್ಕೊಂಡು ನಿಂತಿದ್ವಿ. ಎಲ್ಲ ಆಫ್ಟರ್ ಲಾಂಗ್ ಟೈಮ್ ನೋಡಿ, ಜಾಸ್ತಿ ಟೈಮ್ ಬರಲ್ಲ. ಹಿಂಗೆ ಫಂಕ್ಷನ್ ಅದು ಇದ್ದಾಗ ಎಲ್ಲರೂ ಸಂಬಂಧಿಕರೆಲ್ಲ ಸೇರಿರ್ತೀವಿ, ಹಂಗಾಗಿ ಅದು ಮಾತಾಡ್ಕೊಂಡು ಕೂತ್ವಿ. ಇವರು ಎಲ್ಲ ನಮ್ಮ ಫ್ಯಾಮಿಲಿ ನೋಡ್ರಿ, ಎಲ್ಲರೂ ನಮ್ಮ ಲಾಗ್ ಒಳಗೆ ನೋಡ್ತಾರೆ, ಎಲ್ಲರೂ ಲಾಗ್ಸ್ ನೋಡ್ತಾರೆ ನೋಡ್ರಿ, ನನ್ನ ವಿಡಿಯೋಸ್ ನೋಡ್ತಾರೆ, ತುಂಬ ಸಪೋರ್ಟ್ ಮಾಡ್ತಾರೆ ನೋಡ್ರಿ ಎಲ್ಲರೂ. ನಂಗೆ ಯಾವುದೇ ಲಾಗ್ ಬಿಡಲಿ ಎಲ್ಲರೂ ಹೇಳ್ತಿರ್ತಾರೆ. Once again thank you so much ನೋಡ್ರಿ ಎಲ್ಲರಿಗೆ. ನನ್ನ ಲಾಗ್ ಯಾರೆಲ್ಲ ವಾಚ್ ಮಾಡ್ತೀರಿ, ಎಲ್ಲರೂ ಹಾಯ್ ಮಾಡಕತ್ತಾರೆ ನೋಡ್ರಿ ಇಲ್ಲಿ ಲಾಗ್ ಒಳಗೆ. ಎಲ್ಲರೂ ಹಾಯ್ ಹೇಳ್ರಿ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರಿಗೆ. ಬರ್ರಿ ಹಾಗೆ ಕಂಟಿನ್ಯೂ ಮಾಡೋ ವಿಡಿಯೋನ.
ಸ್ಟೇಜ್ ಮ್ಯಾಗ ಹೋಗಿ ವಿಶ್ ಮಾಡ್ಬಿಟ್ಟು ನೆಕ್ಸ್ಟ್ ಊಟಕ್ಕಂತ ಇಲ್ಲಿ ಮೇಲ್ಗಡೆ ಬಂದು ನೋಡ್ರಿ. ಅಲ್ಲೇ ಹಾಲ್ ಒಳಗೆ ಮೇಲ್ಗಡೆ ಊಟದ ವ್ಯವಸ್ಥೆ ಮಾಡಿದ್ರು. ಎಲ್ಲ ಊಟದ ಮಸ್ತ್ ಆಗಿತ್ತು ನೋಡ್ರಿ. ಊಟ ಮಾಡತ್ತೀವಿ, ಊಟ ಮಾಡೋಂಬರ್ರಿ ಎಲ್ಲರೂ. ಹೋಳ್ಗೆ ಮಾಡ್ಸಿದ್ರು ನೋಡ್ರಿ, ಹೋಳ್ಗೆ ಅನ್ನ ಸಾಂಬಾರು ಚಪಾತಿ ಇದೆಲ್ಲ ಮಾಡ್ಸಿದ್ರು. ಅಲ್ಲಿಂದ ನೆಕ್ಸ್ಟ್ ನಮ್ಮ ಮನೆಗೆ ಬಂದು ನೋಡ್ರಿ. ನಮ್ಮ ಮನೆಗೆ ಬಂದ್ಮ್ಯಾಗ ನಮ್ಮ ಮನೆ ಮುಂದೆ ಮನೆ ಶಾಂತಿ ತೋರಿಸಿದೆಲ್ಲ ಹೋಗುವಾಗ ಅಲ್ಲಿಷ್ಟು ಭೇಟಿ ಆಗ್ಬೇಕಂತೇಳಿ ಮತ್ತೆ ಮೇಲೆ ಹೋಗ್ಲಿಲ್ಲ ನೋಡ್ರಿ ಮನೆಗೆ, ಇಲ್ಲೇ ಇಷ್ಟು ಭೇಟಿಯಾಗಿ ಹೋದ್ರಾಯ್ತು ಅಂತೇಳಿ. ಅವ್ರದ್ದು ಮನೆ ಯಾವ ಥರ ಕಟ್ಸ್ಯಾರಂತೆ ತೋರಿಸ್ತೀನಿ ಬರ್ರಿ. ಅದು ಆ್ಯಕ್ಚುಲಿ ಕಟ್ಸಿದ್ದೇ ಐತೆ ನೋಡ್ರಿ, ಕಟ್ಸಿದ್ದೇ ತೊಗೊಂಡಾರ. ಮಸ್ತ್ ಐತೆ ನೋಡಿ ಒಳಗಿನ ರೂಮೆಲ್ಲ ಯಾವ ಥರ ಅದ ನೋಡೋಣ ಬರ್ರಿ. ಒಳಗಡೆ ರೂಮ್ಸ್ ಎಲ್ಲ ನೋಡಿದ್ರಲ್ಲ ಎಲ್ಲ ಮಸ್ತ್ ಆಗಿತ್ತು ನೋಡ್ರಿ. ಪೂಜಾನು ಎಲ್ಲ ಮಸ್ತ್ ಆಗಿತ್ತು. ನೆಕ್ಸ್ಟ್ ಈಗ ಎಲ್ಲರೂ ಆಯಾರಿ ಮಾಡಾಕತ್ತಾರ, ನಿಮ್ಮ ಏರಿಯಾದವ್ರು ಎಲ್ಲರೂ ಸೇರ್ಬಿಟ್ಟು ಅವರಿಗೆ ಆಯಾರಿ ಮಾಡಾಕತ್ತಾರ. ಯಾರು ಏನು ಗಿಫ್ಟ್ ಒಂದು ಗಿಫ್ಟು, ಆಮೇಲೆ ತುಂಬ ಆಯಾರಿ ಮಾಡೋರು ತುಂಬ ಆಯಾರಿ ಮಾಡೋರು ನೋಡ್ರಿ.
ಫಂಕ್ಷನ್ಗೆ ಹೋಗಿ ಈಗ ಜಸ್ಟ್ ಬಂದೆ ನೋಡಿ. ಟೈಮ್ ತಿರುಗಿ ಎಷ್ಟು ನಾಲ್ಕು ಗಂಟೆ ಆಗೇ ಬಿಡ್ತು ನೋಡ್ರಿ. ಎರಡೂವರೆ ಅದು ಹೋಗಿದ್ವಿ. ನಮ್ಮ ಮನೆಯವ್ರು ಲೇಟಾಗಿ ಬಂದ್ರು ನೋಡ್ರಿ, ಅವಾಗೇ ಬರ್ತಂತ ಹೇರು ಹೋಗೋದೇ ಆಗಲಿಲ್ಲ. ಮತ್ತು ಬರ್ಬೇಕಾದ್ರೆ ನಾಲ್ಕು ಗಂಟೆ ಆಯಿತು. ಈಗ ಮತ್ತೆ ಐದು ಗಂಟೆ ಡ್ಯೂಟಿಗೆ ಹೋಗ್ಬೇಕು. ಇಲ್ಲಿ ಮನೆ ಹತ್ರ ಮನೆ ಶಾಂತಿ ಅಂತ ಹೇಳಿದ್ನಲ್ಲ, ಅಲ್ಲಿಷ್ಟು ಹೋಗಿ ಬಂದೆ ನೋಡ್ರಿ. ಹೋಗಿ ಅಲ್ಲಿಷ್ಟು ಮನೇಲಿ ನೋಡ್ಕೊಂಡು ಬಂದ್ನಿ. ಬರೀ ಪಟ್ ಪಟ್ ಡ್ರೆಸ್ ಚೇಂಜ್ ಮಾಡಿ ಡ್ಯೂಟಿಗೆ ಹೋಗೋ. ಡ್ಯೂಟಿ ಹೋಗಾಕ ರೆಡಿ ಆದ ನೋಡ್ರಿ, ಬರೀ ಡ್ಯೂಟಿಗೆ ಹೋಗೋ. ಮತ್ತೆ ಎರಡು ಮೂರು ದಿನ ಆಯ್ತು, ಎರಡು ಮೂರು ದಿನ ಅಂದ್ರೆ ಎರಡು ದಿನ ಆಯ್ತು ನೋಡ್ರಿ ಡ್ಯೂಟಿಗೆ ಹೋಲಾರಿ. ನಿನ್ನೆ ಅಷ್ಟೇ ಹೋಗಿದ್ದೆ. ಅಂದ್ರೆ ನಿನ್ನೆ ಮೊನ್ನೆ ಎರಡು ದಿನ ಕರ್ಚಿಕಾಯಿ ಮಾಡಿದ್ವಿ. ಫುಲ್ ಸುಟಿ ಇತ್ತು ನೋಡ್ರಿ. ಎರಡು ದಿನ ಲೀವ್ ಕೊಟ್ಟಿದ್ರಲ್ಲ, ಇವತ್ತೇ ಹೊಂಟಿ ನೋಡ್ರಿ ಡ್ಯೂಟಿ. ಏನು ಬಾಯ್ ಚಿನ್ನು, ಬಾಯ್ ಚಿನ್ನಿ ಬಂಗಾರಿ, ಶಿಜು ಬಾಯ್. ಬಂದೆ ನೋಡ್ರಿ ಡ್ಯೂಟಿಗೆ. ಬರ್ರಿ ನೆಕ್ಸ್ಟ್ ನೋಡೋಣ, ಪೇಷಂಟ್ ಅಡ್ಮಿಟ್ ಆಗಿವ ಏನು ಮಾಡೋ ಗೊತ್ತಿಲ್ಲ, ಅಲ್ಲಿ ಹೋಗಿಂದೆ ಗೊತ್ತು.
Three hours later.
Duty ಮುಗಿಸ್ಕೊಂಡು ಮನೆಗೆ ಬಂದೆ ನೋಡ್ರಿ. ಟೈಮ್ ಬಂದು ಎಷ್ಟು ಒಂಬತ್ತುವರೆ ಹತ್ತು ಗಂಟೆ ಆಗಿ ಬಂತು ನೋಡ್ರಿ. ಐದು ಗಂಟೆಗೆ ಹೋಗಿದ್ನಲ್ಲ, ಐದು ಗಂಟೆಗೆ ಹೋಗಿ ಒಂಬತ್ತುವರೆ ನಾಲ್ಕೂವರೆ ತಾಸು ಇರ್ತೈತೆ ನೋಡ್ರಿ. ಟೈಮ್ ಹೆಂಗಾಗುತ್ತು ಗೊತ್ತೇ ಆಗಲಿಲ್ಲ ನೋಡ್ರಿ. ಸಿಜು ಬಂದು ಓಡಿ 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 ಇನ್ನು ಸೌಂಡ್ ಗೇಟ್ ಸೌಂಡ್ ಆದ್ರೆ ಸಾಕು ನೋಡ್ರಿ, ಮ್ಯಾಗಿಂದ ಕೆಳಗೆ ಓಡಿ ಬರ್ತಾಳೆ ಆಕಿ. ಬಂದು ಬರೇ ಕಾಲು ತಿನ್ಕೊ ಕೂತ್ಬಿಡೋದು. ಬರೀ ಹೋಗಮ್ಮ ಏನು ಒಳಗೆ.
ಡ್ಯೂಟಿಗೆ ಹೋಗಿ ಬಂದೆ ನೋಡ್ರಿ. ಜಸ್ಟ್ ಟೈಮ್ ತಿರುಗಿ ಎಷ್ಟು ಒಂಬತ್ತುವರೆ ಆಗೇ ಬಿಡ್ತು. ನಮ್ಮ ಮನೆ ಹತ್ರ ನೋಡ್ರಿ ಡಿ ಸಿ ಸಿ ಬ್ಯಾಂಕ್ ಹತ್ರ ಇವತ್ತು ಹನುಮಂತ ಬಂದಾರ, ಸಿಂಗರ್ ಹನುಮಂತ ಬಂದಾನ ಇವತ್ತು. ಉತ್ತರ ಕರ್ನಾಟಕದ ಹುಲಿ ಹನುಮಂತ, ಆಮೇಲೆ ಮಂಗ್ಲಿ ಸಿಂಗರ್ ಅದಾರಲ್ಲ ಅವರು ಬಂದಾರ. ಫುಲ್ಲು ರಶ್ ಅಂದ್ರೆ ರಶ್ ಐತಿ. ಅಲ್ಲೇ ನಮ್ಮ ಮನೆಯವ್ರು ಅಲ್ಲೇ ಹೋಗ್ಯಾರತ್ತ ನೋಡಮ್ಮ, ಅಲ್ಲಿಷ್ಟು ಹೋಗಿ ಬರಮಂತ.
Thank you. So ಏಕತಿ ಸೇ Bapu Singh Maharaj Bapu Jai. Thank you, thank you so much. Next song.
ಒಂದ್ ಎಟ್ಟಿದಾರ ನೋಡು. ಮಂಗ್ಲಿ ಸಿಂಗರ್ ಅವ್ರು ನೋಡ್ರಿ ಹಾಡು ಹಾಡಾಕತ್ತಿದ್ರು. ಅವ್ರ ಮಂದಿದ್ ನೋಡ್ರಿ ಈಗ ಗೋರ್ಮಟಿ ಸಾಂಗ್ ಹಾಡಾಕತ್ತಿದ್ರು ಅವರು. ಅವ್ರಿಗೆ ಆ್ಯಕ್ಚುಲಿ ಕನ್ನಡ ಬರಂಗಿಲ್ಲ ನೋಡ್ರಿ ಅವ್ರು ಆ ಕಡೆದೆಲ್ಲ. ಫಂಕ್ಷನ್ ಎಲ್ಲ ಮಸ್ತ್ ಐತೆ ನೋಡ್ರಿ. ಅವರು ಕಣ್ಣು ಹೊಡಿಯಾಕ ಸಾಂಗ್ ಕನ್ನಡ ಸಾಂಗ್ ಹಾಡಿದ್ದು ಅವರೇ. ಫಂಕ್ಷನ್ ಫುಲ್ ದೊಡ್ಡ ಪ್ರಮಾಣ ಫಂಕ್ಷನ್ ಮಾಡಿದ್ರು, ಊಟದ ವ್ಯವಸ್ಥೆ ಮಾಡಿದ್ರು ನೋಡ್ರಿ. ಮ- ಜನ ಅಂದ್ರೆ ಜನ ಜಾತ್ರೆ ಆಗಿತ್ತು. ಇನ್ನು ನಾವು ಹೋಗ್ಬೇಕಾದ್ರೆ ಲೇಟ್ ಆಗಿತ್ತು ನೋಡ್ರಿ. ಒಂಬತ್ತುವರೆ ಹತ್ತು ಗಂಟೆಗೆ ಹೋಗಿದ್ವಿ ನಾವು. ಡ್ಯೂಟಿ ಮುಗಿಸ್ಕೊಂಡು ಮ್ಯಾಗ ಹೋದಿ ನಾನು. ಹನುಮಂತ ಅವ್ರು ಬಂದು ಹೋಗಿದ್ರು ನೋಡ್ರಿ. ಈವ್ನಿಂಗೇ ಬಂದು ಜಲ್ದಿನೇ ಬರ್ನ ಹತ್ತು ನಿಮಿಷ ನಿಂದ್ರ ಅವ್ರು ಒಂದೆರಡು ಮಾತಾಡಿ ಹೋಗ್ಬಿಟ್ಟಿದ್ರಂತ. ಹಾಗಾಗಿ ಅವ್ರು ನೋಡೋಕೆ ಆಗಲಿಲ್ಲ. ನಾ ಆ್ಯಕ್ಚುಲಿ ಹನುಮಂತ ಅವ್ರು ಭೇಟಿ ಆಗ್ಬೇಕು, ನೋಡ್ಬೇಕು, ಅಟ್ಲೀಸ್ಟ್ ದೂರಿಂದ ನೋಡಿದ್ರೆ ಆಯ್ತಂತೆ ಬಂದಿದ್ವಿ. ಬಟ್ ನಾವು ಬರೋದ್ರೊಳಗೆ ಹನುಮಂತವ್ರು ಬಂದು ಹೋಗಿದ್ರು. ಜನ ಇದ್ರು ನೋಡಿ, ಎಷ್ಟು ಜನ ಇದ್ರು ನೋಡಿ. ನಾ ಅಷ್ಟು ಬಂದು ಹೋದ್ರು ಸಹ ಜನ ಭಾಳ ಇದ್ರು. ನನ್ನ ಬರೋಕ್ಕಿಂತ ಮುಂಚೆ ಭಾಳ ಇದ್ರಂತ.
ಚೆನ್ನಾಗಿ ಮಾಡಿದ್ರು ಅವರು.
ಇಲ್ಲಿ ಕಾಣತ್ತಾರ ನೋಡ್ರಿ ಮಂಗ್ಲಿಯವರು, Singer ಮಂಗ್ಲಿಯವರು song ಮಾತ್ರ ಮಸ್ತ್ ಹಾಡ್ತಾರೆ ನೋಡ್ರಿ.
Thank you, thank you so much. Next song.
ಕನ್ನಡ ಒಳಗೂ ಒಂದಿಷ್ಟು ಹಾಡ್ಯಾರ, ಬಟ್ ಅವ್ರಿಗೆ ಕನ್ನಡ ಬರಲ್ಲ ನೋಡ್ರಿ ಅವ್ರಿಗೆ ಅಷ್ಟೊಂದು. ನೋಡಿ ಅಲ್ಲೇ ಇದಾರೆ ನೋಡ್ರಿ. ಸ್ಕ್ರೀನ್ ಒಳಗೆಲ್ಲ ಅರೇಂಜ್ಮೆಂಟ್ ಎಲ್ಲ ಮಸ್ತ್ ಮಾಡ್ಸಿದ್ರು ನೋಡ್ರಿ. ಫಂಕ್ಷನ್ ಅರೇಂಜ್ಮೆಂಟ್ ಎಲ್ಲನೂ ಫುಲ್ ಸ್ಕ್ರೀನ್ ಹಾಕಿದ್ರು, ಎಲ್ ಇ ಡಿ ಹಾಕಿದ್ರು. ಆಮೇಲೆ ಮಂದಿನೂ ಭಾಳ ಇತ್ತು ನೋಡ್ರಿ. ಇನ್ನೂ ಒಂದಿಷ್ಟು ಜನ ಹೋಗ್ಯಾರ ನೋಡ್ರಿ. ಅಲ್ಲಿ ಬಸನಗೌಡ ಯತ್ನಾಳ್ ಅವರು ಅವರು ಅಲ್ಲೇ ಫಂಕ್ಷನ್ ಒಳಗೆ ಅವರು ಇದು ಮಾಡಿದ್ರು. ಸ್ಟೇಜ್ ಮ್ಯಾಗಂತೂ ಫುಲ್ ಸ್ಟೇಜ್ ಅಂತೂ ದೊಡ್ಡ ಸ್ಟೇಜ್ ಆಗಿತ್ತು, ದೂರಿಂದ ಕಾಣ್ತಿದ್ದೇ ಇಲ್ಲ. ಎಲ್ ಇ ಡಿ ಹಾಕ್ಯಾರ ಅಂತ ಚಲೋ ಆಗೈತಿ, ಇಲ್ಲಾಂದ್ರೆ ಹೈಟ್ ಇದ್ದವ್ರು ಅಷ್ಟೇ ಮುಂದಿದ್ರು ನೋಡ್ರಿ. ಸ್ಟೇಜ್ ಅಂತೂ ಇಷ್ಟು ದೂರ ಇತ್ತು ಕುರ್ಚಿಗಳಿಂದ, ಹಾಗಾಗಿ ಫುಲ್ ದೂರ ಕಾಣಿಸತ್ತಿತ್ತು ನೋಡ್ರಿ. ಎಲ್ಲ ಫಂಕ್ಷನ್ ಮುಗ್ದಿತ್ತು. ಸುಮ್ಮ ಒಂದಿಷ್ಟು ನೋಡ್ಕೊಂಡು ಹೋದ್ರಾಯ್ತು ಅಂತೇಳಿ ಬಂದ್ವಿ. ಅಲ್ಲಿದ್ದು ಮುಗಿಸ್ಕೊಂಡು ಈ ಕಡೆ ಊಟಕ್ಕೆ ಹೋದ್ರಾಯ್ತಂತ ಊಟ ಮಾಡಿ ಹೋಗಂಬಾ ಅಂದ್ರೆ ಮನೆಯವರು ಊಟಕ್ಕೆ ಬಂದ್ವಿ ನೋಡ್ರಿ. ಇಲ್ಲಿ ಊಟದ ವ್ಯವಸ್ಥೆನೂ ಮಾಡಿದ್ರಿ. ಈ ಸೈಡ್ ಬೈಕ್ ನೋಡ್ರಿ, ವೆಹಿಕಲ್ಸ್ ಬೈಕ್ ಎಲ್ಲ ಎಷ್ಟು ನಿಂತಾವು. ಫುಲ್ ನಾ ಒಂದಿಷ್ಟು ತೊಗೊಂಡು ಹೋಗ್ಯಾರ, ಬಟ್ ಆದ್ರೂ ಫುಲ್ಲು ರಶ್ ಇತ್ತು. ಗ್ರೌಂಡ್ ಎಲ್ಲ ಚಲೋ ಐತೆ, ಚಲೋ ಆಗೈತಿ. ಇಲ್ಲಿ ಊಟದ ವ್ಯವಸ್ಥೆಗೆ ಊಟಕ್ಕೆ ಬಂದ್ವಿ ನೋಡ್ರಿ. ಇನ್ನೊಂದು ಭಾಳ ಬೇಜಾರಾಯ್ತು ನೋಡ್ರಿ. ಯಾಕಂದ್ರೆ ನೋಡ್ರಿ ಇಲ್ಲಿ ಎಲ್ಲಿ ಬೇಕಂದಲ್ಲಿ ರೈಸು ಭಾಳ ಅಂದ್ರೆ ಭಾಳ ವೇಸ್ಟ್ ಮಾಡಿದ್ರು ಪ್ಲೇಟ್ ಒಳಗೆ. ನೋಡ್ರಿ ಯಾವ ಥರ ರೈಸ್ ಬಿಟ್ಟಾರ, ಎಂಥ ಚಲೋ ಒಂದು ಇದು ರೈಸ್ ಆಗಿತ್ತು. ಬಟ್ ಅನ್ನಕ್ಕೆ ಯಾವಾಗಲೂ ಬೆಲೆ ಕೊಡ್ಬೇಕು ನೋಡ್ರಿ. ಅದೊಂದು ಒಂಥರ ಮನ್ಸಿಗೆ ಬೇಜಾರಾಯ್ತು. ಎಲ್ಲರೂ ಅಲ್ಲಲ್ಲಲ್ಲ ನೋಡ್ರಿ ಯಾವ ಥರ ರೈಸ್ ಎಲ್ಲ ಬಿಟ್ಟಾರ. ಸಿಕ್ಕಾಪಟ್ಟೆ ಜನ ನೋಡ್ರಿ ರೈಸ್ ಅಂತೂ ಭಾಳ ವೇಸ್ಟ್ ಮಾಡಿದ್ರು ನೋಡ್ರಿ. ಎಲ್ಲ ಕಡೆನೂ ಪ್ಲೇಟ್ಸ್ ಹಾಕೋದಾರಲ್ಲ ಅದ್ರೊಳಗೆ ನೋಡ್ರಿ. ನಾವು ಹಾಕ್ಸ್ಕೊಂಡಿವಿ ದಾಲ್ಚಾ ರೈಸ್ ಹಾಕೊಂಡು ಊಟ ಮಾಡತ್ತೀವಿ ನೋಡ್ರಿ.
ಲೈಟ್ ಫೋಕಸ್ ಕಾಣಲ್ಲ ಹೇಗಿರ್ ನೀವು ನೋಡ್ರಿ. ಫಂಕ್ಷನ್ ಆಲ್ಮೋಸ್ಟ್ ಅಲ್ಲಿ ಮುಗ್ದೈತಿ. ಊಟ ಮಾಡಾತೀವಿ ನೋಡ್ರಿ, ಊಟ ಮಾಡ್ಬೇಕು.
ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಹೊಂಟಾರ ನೋಡ್ರಿ. ಈಗ ಸಿಂಗರ್ ಮಂಗ್ಲಿ ಅವ್ರ ಅದ್ರೊಳಗೆ ಇದಾರಲ್ಲ, ಅದಕ್ಕೆ ಫುಲ್ ಜನ ಅಂದ್ರೆ ಜನ ನೋಡ್ರಿ. ಎಷ್ಟು ಜನ ಮುಕ್ರು ಬಿದ್ದಾರ ಅದ್ರಕ್ಕೆ. ಫುಲ್ ಕಾರ್ ಮುಂದೆ ಹೋಗಕ್ಕೆ ಬಿಡಲಾಗ್ಯಾರ ಅವ್ರಿಗೆ. ಮುಂದೆ ಫುಲ್ ಎಲ್ಲ ಟ್ರಾಫಿಕ್ ಜಾಮ್ ಆಗ್ಬಿಟ್ಟಿತ್ತು ನೋಡ್ರಿ. ಹಾಗಾಗಿ ಎಲ್ಲ ಅದೇ ಗ್ಯಾಪ್ ಒಳಗೆ ಎಲ್ಲರೂ ಸೆಲ್ಫಿ ಫೋಟೋಸ್ ತೊಗೊಳತ್ತಾರ. ಅವ್ರ ಒಳಗಿಂದನೇ ಹಾಯ್ ಮಾಡಾಕತ್ತೀರಿ ಎಲ್ಲರಿಗೆ, ಒಳಗಿಂದನೇ ಫೋಟೋಸ್ ತೆಗ್ಸೋಳತ್ತಾರ ನೋಡ್ರಿ ಸೆಲ್ಫಿ. ನಾ ಅಲ್ಲಿ ಹೋಗ್ಬೇಕಂದ್ರೆ ಒಟ್ಟ ಬಿಡಲಾಗಿದ್ರು ನೋಡ್ರಿ. ಫುಲ್ ರಶ್ ಇತ್ತು, ಸ ಮನೆ ಮುಂದೆ ಹೋಗಕ್ಕೆ ಬಿಡಲಾಗಿದ್ರು.
ನೋಡ್ರಿ ಯಾವ ಥರ ಜನ ಅದಾರ, ಫುಲ್ಲು ಮುಕ್ರು ಬಿದ್ದಾರ. ಅದ್ರ ಟೈಮ್ ಒಂದು ಭಾಳ ಆಗಿತ್ತು. ಫುಲ್ ಅದು ಫುಲ್ ರೋಡೆಲ್ಲ ಟ್ರಾಫಿಕ್ ಜಾಮ್ ಆಗಿತ್ತು ನೋಡ್ರಿ ಅಲ್ಲಿ. ಅವ್ರು ಒಳಗೆ ಅದಾರ, ಒಳಗಿಂದ ಗ್ಲಾಸ್ ಒಳಗೆ ಫೋಟೋಸ್ ತೆಗ್ಸ್ಕೊಳತ್ತೀರಿ ನೋಡ್ರಿ ಜನ ಎಲ್ಲ. ಮುಂದೆ ನೋಡ್ರಿ, ಮುಂದೆ ಎಷ್ಟು ಜನ ಮುಕ್ರಿದಾರೆ, ಮುಂದೆ ಜಾಗನೇ ಇಲ್ಲ. ಅದಕ್ಕೆ ನಾ ದೂರ ಬಂದ್ಬಿಟ್ಟೆ. ನೋಡಿದೆ, ಆದಷ್ಟು ವಿಡಿಯೋ ನೋಡ್ಕೊಳಕ್ಕೆ ನೋಡಿದೆ, ಅವತ್ತು ಫುಲ್ಲು ರಶ್ ಆಗ್ಬಿಡ್ತು. ಬೇಡಪ್ಪ ಈ ಸವಾಸ ನಿಂತು ದೂರ ಬಂದ್ಬಿಟ್ಟೆ ನೋಡ್ರಿ. ದೂರ ನಿಂತು ಸುಮ್ಮನೆ ವಿಡಿಯೋ ಮಾಡ್ಕೊಂಡು ನಿಂತ್ಬಿಟ್ಟೆ. ನಾ ಏನು ಮುಂದೆ ಹೋದೆ ಟ್ರೈ ಮಾಡಿದೆ, ಬಟ್ ಸುಮ್ಮನೆ ಇದು ಆಗಲಿಲ್ಲ ಅಂತ ದೂರ ಸರ್ ನಿಂತೆ. ಆ್ಯಕ್ಚುಲಿ ನಮ್ಗೆ ಹನುಮಂತ ಅನ್ನಾಗ ನೋಡೋದಿತ್ತು ಜಾಸ್ತಿ, ಅವ್ನ ಸಂಬಂಧೇ ಬಂದಿದ್ದೀವಿ ನಾವು ನೋಡೋಕೆ. ಬಟ್ ಆದರೂ ಟ್ರೈ ಮಾಡಿದೆವು, ಅಲ್ಲೆಲ್ಲ ಬರ್ರಿ ಹೋಗುವಂತ.
ಆ ಗ್ಲಾಸ್ನಾಗೆ ತಕ್ಕೋತಾರ ಮಂದಿ, ಗ್ಲಾಸ್ನಾಗೆ ತಕ್ಕೋತಾರ ಅಂದೆ. ಅಲ್ಲಿ ಫಂಕ್ಷನ್ಗೆ ಹೋಗಿ ಬಂದು ನೋಡ್ರಿ, ಇಷ್ಟು ರಶ್ ಇತ್ತು, ಜನ ಜನ ಜಾತ್ರೆ ಆಗಿತ್ತು ನೋಡ್ರಿ. ಫುಲ್ ಒಂದು ದೊಡ್ಡ ಜಾತ್ರೆ ಥರ ಆಗಿತ್ತು. ಸೇವಾಲಾಲ್ ಜಯಂತಿ ಇತ್ತಲ್ಲ, ಅದ್ರ ಸಂಬಂಧ ನೋಡ್ರಿ ಫುಲ್ ಅವ್ರದ್ದೇ ಇದ್ದು. ಬಟ್ ಇನ್ನೊಂದು ಏನು ಭಾಳ ಕೆಟ್ಟ ಅನಿಸ್ತದೆ ನೋಡ್ರಿ, ಇಷ್ಟು ಅನ್ನ ವೇಸ್ಟ್ ಮಾಡಿದ್ರು. ಎಂಥ ಚಲೋ ಅನ್ನ ಎಲ್ಲಂದ್ರಲ್ಲಿ ಪ್ಲೇಟ್ ಹೋಗೋದು, ಇಷ್ಟಿಷ್ಟು ಅನ್ನ ವೇಸ್ಟ್ ಮಾಡಿದ್ರು ನೋಡ್ರಿ. ಅದನ್ನ ನೋಡಿ ನನಗೆ ಒಂಥರ ಅನಿಸ್ತು. ಅದ್ರೊಳಗೆ ತುಳ್ಕೊಂಡು ಓಡಾಡತ್ತಿದ್ರು ಅನ್ನದೊಳಗೆ ಫುಲ್. ಅದೊಂದು ನೋಡಿ ಭಾಳ ಬೇಜಾರಾಯ್ತು ನೋಡ್ರಿ. ಅದು ಅನ್ನ ಚೆಲ್ಲಿದ್ದಿಲ್ಲ ನೋಡಿ ಎಲ್ಲ ಕಡೆ. ಪಾಪ ಎಲ್ಲ ಥರ ಅರೇಂಜ್ಮೆಂಟ್ ಮಾಡ್ಯಾರ, ಊಟದ್ದಾಯ್ತು ಇದ್ರದ್ದಾಯ್ತು, ಬಟ್ ವೇಸ್ಟ್ ಮಾಡ್ಬಿಟ್ಟಿದ್ರು ನೋಡ್ರಿ ಎಲ್ಲ ಕಡೆ. ಎಲ್ಲ ಕಡೆ ಅನ್ನ ಇಷ್ಟಿಷ್ಟು ಎಲ್ಲ ಪ್ಲೇಟ್ ತುಂಬ ತುಂಬಿ ಅನ್ನ ಚೆಲ್ಲಿದ್ರು. ಅದಕ್ಕೆ ಒಂಥರ ನೋಡಿ ಒಂಥರ ಬೇಜಾರಾಯ್ತು ನನಗೆ ನೋಡಿ. ಯಾಕಂದ್ರೆ ಎಲ್ಲಿ ನೋಡಿದಿಲ್ಲ ಈ ಥರ ಹಿಂಗೆಲ್ಲ ಅನ್ನ ವೇಸ್ಟ್ ಮಾಡಿದ್ದು. ಆಲ್ಮೋಸ್ಟ್ ಇದು ಹನುಮಂತ ಬಂದು ಹೋಗಿದ್ರು ನೋಡ್ರಿ. ಮಂಗ್ಲಿಯವ್ರು ಇದ್ರು, ಸಿಂಗರ್ ಮಂಗ್ಲಿ ಇದ್ರಲ್ಲ, ಅವರಿದ್ರು ಅಷ್ಟೇ. ಇದು ವಿಡಿಯೋ ಮಾಡ್ಕೊಳಕ್ ಆಗ್ಲಿಲ್ಲ ನೋಡಿ. ಭಾಳ ದೊಡ್ಡ ಸ್ಟೇಜ್ ಇತ್ತು, ಜನ ಜಾಸ್ತಿ ಆಗಿತ್ತು. ಫುಲ್ ದೂರಿಂದ ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಕವರ್ ಮಾಡ್ಕೊಂಡು ಬಂದೆ. ಬರುವಾಗ ನೋಡಿ ಅಲ್ಲೇ ಊಟ ಮಾಡ್ಕೊಂಡು ಬಂದು. ಬರ್ರಿ ಈಗ ಕರ್ಚಿಕೆ ಅನ್ಸ್ಬೇಕು ನೋಡ್ರಿ. ನಾ ಅದಕ್ಕೆ ಬಾಕ್ಸ್ ತೊಗೊಂಬಂದಿನಿ ನೋಡ್ರಿ, ಬಾಕ್ಸ್ ತಂದಿನಿ. ಇವೆಲ್ಲ ಕರ್ಚಿಕೆ ಹಾಗೆ ಇಟ್ಬಿಟ್ಟು ನಿನ್ನೆಯಿಂದ. ಇವೆಲ್ಲ ಈಗ ಕರ್ಚಿಕೆ ಎಷ್ಟಿಗೆ ನೋಡಂಬರ್ರಿ, ಕೌಂಟ್ ಮಾಡ್ಕಿಶಿಂದ ಹಾಕ್ತೀನಿ ಸದ್. ಹೋಮ್ವರ್ಕ್ ಆಯ್ತಿಲ್ಲ, ಬಡಾಡ್ ಬ್ಯಾಗ್ನಾಗ ಹಾಕೋದು ಹಾಕಿಡು. ಮಧ್ಯಾಹ್ನ ಮಲ್ಕೊಂಡಿಲ್ಲ, ಮಲ್ಕೋಬೇಕೀಗ. ಟೈಮ್ ನೋಡಲ್ಲ ತಿರುಗಿ ಎಷ್ಟು, ಹನ್ನೊಂದುವರೆ ಆಗೈತಿ. ಬುಕ್ಕೆಲ್ಲ ಬ್ಯಾಗ್ನಾಗ ಹಾಕಿ ಬಡಾಡ. ನಾನು ಕರ್ಚಿಕಾಯಿ ಎಲ್ಲ ಎನ್ಸಿ ಹಾಕ್ತೀನಿ ನೋಡಿ. ಇಷ್ಟು ಹಾಕಿಡು ಮರಿ, ಈಗೇನು ಕೌಂಟ್ ಮಾಡಿಬಿಟ್ಟು. ಇಷ್ಟು ತನಕ ನೋಡ್ರಿ, ಇಷ್ಟು ಖರ್ಚಿಗೆ ಕೌಂಟ್ ಮಾಡಿ ನೀಟಾಗಿ ಬ್ಯಾಗ್ಗಳು ಎಲ್ಲ ಇದ್ರ ಬಾಕ್ಸ್ ಒಳಗೆಲ್ಲ ಪ್ಯಾಕ್ ಮಾಡಿ ಇಟ್ಟೆ ನೋಡ್ರಿ. ಒಂದು ಸಿಕ್ಸ್ ಹಂಡ್ರೆಡ್ ಆಗ್ಯಾವ ನೋಡ್ರಿ, ಆರುನೂರು ಕರ್ಚಿಕಾಯಿ ಆಗ್ಯಾವ. ಹಂಗೆ ಒಂದು ನೂರು ಕರ್ಚಿಕಾಯಿ ತಿಂದು ಮಾಡಿ ವೇಸ್ಟ್ ಆಗ್ಯಾವ. ಟೋಟಲ್ ಒಂದು ಏಳ್ನೂರು ಏಳುನೂರು ನೂರು ಆಗಿರ್ಬೇಕು. ಬಟ್ ಒಂದು ಆರುನೂರು ಪ್ಯಾಕ್ ಮಾಡಿಟ್ಟು ನೋಡ್ರಿ ಊರಿಗೆ ಕಳ್ಸಕ್ಕೆ. ಬರ್ರಿ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ನೋಡಿ ಯಾರಿಗೆಲ್ಲ ಇಷ್ಟ ಆಗೈತಿ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching. Bye, good night.